ಜಗತ್ತಿನಾದ್ಯಂತ ಕುಂಭಮೇಳದಲ್ಲಿ ಮೊನಾಲಿಸಾ ಭಾರಿ ಚರ್ಚೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳದ ಕುರಿತಾದ ಚರ್ಚೆಗಳು ಜೋರಾಗಿವೆ. ಪ್ರತಿದಿನ ಕೋಟ್ಯಾಂತರ ಜನ ಕುಂಭಮೇಳಕ್ಕೆ ಆಗಮಿಸುತ್ತಿದ್ದಾರೆ. ಈ ಮಧ್ಯೆ ವಿಭಿನ್ನ ವಿಷಯಗಳ ಕುರಿತಾದ ಚರ್ಚೆಗಳು ಜೋರಾಗಿವೆ. ವೈಭವದ ಕುಂಭಮೇಳ ವೇಳೆ ಭಾನುವಾರ ಆರನೇ ದಿನಕ್ಕೆ ಸಾಕ್ಷಿಯಾಗುತ್ತಿದೆ. ಪ್ರಯಾಗ್ರಾಜ್ನಲ್ಲಿ ಪವಿತ್ರ ತ್ರಿವೇಣಿ ಸಂಗಮದಲ್ಲಿ ಪ್ರತಿದಿನವೂ ಪ್ರಪಂಚದ ಅತ್ಯಂತ ಹಳೆಯ ಮತ್ತು ಅತಿದೊಡ್ಡ ಆಧ್ಯಾತ್ಮಿಕ ಕೂಟದ ಎಲ್ಲಾ ವರ್ಗಗಳ ಜನರು ಭಾಗವಹಿಸುತ್ತಿದ್ದಾರೆ. ಪ್ರಪಂಚದ ಮೂಲೆ ಮೂಲೆಗಳಿಂದ ಬರುವ ಭಕ್ತರು ಸಂಗಮದಲ್ಲಿ ಸಾಕ್ಷಿಯಾಗುತ್ತಿದ್ದಾರೆ. ಆಧ್ಯಾತ್ಮಿಕ ಶುದ್ಧೀಕರಣಕ್ಕಾಗಿ ಮತ್ತು ಅವರ ಎಲ್ಲ ಪಾಪಗಳನ್ನ ತೊಡೆದು ಹಾಕಲು ಧಾರ್ಮಿಕ ನದಿಯಲ್ಲಿ ಪವಿತ್ರ ಸ್ನಾನವನ್ನ ಮಾಡ್ತಿದ್ದಾರೆ. ಅದೇ ಸಮಯದಲ್ಲಿ ಧಾರ್ಮಿಕ ಸಭೆಯು ವಿವಿಧ ಜನರು ಐಐಟಿ ಬಾಬಾ, ಮಾಡೆಲ್ ಸಾಧ್ವಿ ಹರ್ಷ ರಿಚಾರಿಯಾ ಮತ್ತು ಈಗ ಮಹಾಕುಂಭದ ಮೊನಾಲಿಸಾ ಬಗ್ಗೆ ಸುದ್ದಿಗಳು ಮಾಡುತ್ತಿದ್ದಾರೆ. ಸದ್ಯ ಮಹಾಕುಂಭದಲ್ಲಿ ಇಂದೋರ್ನ ಮೊನಾಲಿಸಾ ಭೋಸ್ಲೆ ಎಂಬ ಯುವತಿ ಮೇಲೆ ಸುರಿದಂತೆ ತೋರುತ್ತಿದೆ. ನೆಟಿಜನ್ಗಳು ವಿವರಿಸಿದಂತೆ ಹುಡುಗಿ ತನ್ನ ಅಲೌಕಿಕ ಸೌಂದರ್ಯ ಮತ್ತು ಮೋಡಿ ಮಾಡುವ ಕಣ್ಣುಗಳಿಂದ ಇಡೀ ಇಂಟರ್ನೆಟ್ನಲ್ಲಿ ಇವಳೇ ಸದ್ದು ಮಾಡ್ತಿದ್ದಾಳೆ. ಹುಡುಗಿಯನ್ನ ಕಂದು ಸುಂದರಿ ಎಂದು ಕರೆಯುತ್ತಾರೆ. ಕುಂಭಮೇಳದಲ್ಲಿ ಮುತ್ತಿನ ಹಾರ ಮಾರಾಟ ಮಾಡುತ್ತಿದ್ದರು. ಅನಿರೀಕ್ಷಿತವಾಗಿ ಆಕೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಒಂದು ವಿಡಿಯೋ 15 ಮಿಲಿಯನ್ಗಿಂತಲೂ ಹೆಚ್ಚು ವೀಕ್ಷಣೆಯನ್ನ ಪಡೆದುಕೊಂಡಿದೆ.